ಪ್ರಜಾಪ್ರಭುತ್ವದ ಮೂರನೇ ಸ್ತಂಭ ಅಂತ ಕರೆಯಲ್ಪಡುವ ನ್ಯಾಯಾಂಗ ಸಾಮಾನ್ಯ ಜನರ ಕೊನೆಯ ಭರವಸೆ. ಆದರೆ ಉತ್ತರ ಪ್ರದೇಶದ Sambhal ಜಿಲ್ಲೆಯಲ್ಲಿ ನಡೆದ ಇತ್ತೀಚಿನ ಬೆಳವಣಿಗೆಗಳು ಕೆಲವು ಗಂಭೀರ ಮತ್ತು ಆತಂಕಕಾರಿ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಅಧಿಕಾರಶಾಹಿಯ ತಪ್ಪುಗಳನ್ನು ಪ್ರಶ್ನೆ ಮಾಡಿದ್ರೆ ಅಥವಾ ಪೊಲೀಸರ ವಿರುದ್ಧ ಎಫ್ಐಆರ್ ದಾಖಲಿಸಲು ಆದೇಶಿಸಿದ್ರೆ ನ್ಯಾಯಾಧೀಶರಿಗೆ ವರ್ಗಾವಣೆಯ ಶಿಕ್ಷೆ ಆಗತ್ತಾ? ಕಾನೂನಿನ ಆಳ್ವಿಕೆಯ ಮೇಲೆ ರಾಜಕೀಯ ಹಿತಾಸಕ್ತಿಗಳು ಸವಾರಿ ಮಾಡ್ತಿವ್ಯಾ? Sambhal ಹಿರಿಯ ಸಿವಿಲ್ ನ್ಯಾಯಾಧೀಶರ ವರ್ಗಾವಣೆ ಕೇವಲ ಆಡಳಿತಾತ್ಮಕ ಪ್ರಕ್ರಿಯೆನಾ ಅಥವಾ ವ್ಯವಸ್ಥೆಯ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದವರಿಗೆ ನೀಡಿದ ಎಚ್ಚರಿಕೆನಾ? ಈ ಪ್ರಶ್ನೆಗಳು ಇವತ್ತು ಭಾರತದ ನ್ಯಾಯಾಂಗದ ಸ್ವಾಯತ್ತತೆಯ ಬಗ್ಗೆ ಗಂಭೀರ ಚಿಂತನೆಗೆ ಹಚ್ಚಿವೆ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಂಭಲ್ನ ಶಾಹಿ ಜಾಮಿಯಾ ಮಸೀದಿಯ ಸಮೀಕ್ಷೆ ಸಂದರ್ಭದಲ್ಲಿ ಭಾರೀ ಹಿಂಸಾಚಾರ ನಡೆದಿತ್ತು. ಈ ಘಟನೆಯಲ್ಲಿ ಐವರು ಸಾವನ್ನಪ್ಪಿದ್ರು. ಪೊಲೀಸರು ತಮಗೂ ಈ ಸಾವುಗಳಿಗೂ ಸಂಬಂಧವಿಲ್ಲ, ಜನ ಪರಸ್ಪರ ಗುಂಡು ಹಾರಿಸ್ಕೊಂಡು ಸತ್ತಿದ್ದಾರೆ ಅಂತ ವಾದಿಸಿದ್ರು. ಆದರೆ ಈ ಘಟನೆಯಲ್ಲಿ ಬದುಕುಳಿದ ಆಲಂ ಎಂಬ ಯುವಕ ತನಗೆ ಮೂರು ಗುಂಡುಗಳು ತಗಲಿದ್ದು ಪೊಲೀಸರೇ ನೇರವಾಗಿ ಗುಂಡು ಹಾರಿಸಿದ್ದಾರೆ ಅಂತ ನ್ಯಾಯಾಲಯದ ಮೆಟ್ಟಿಲೇರಿದ್ರು. ಎಎಸ್ಪಿ ಅನುಜ್ ಕುಮಾರ್ ಚೌಧರಿ ಅವರೇ ಗುಂಡು ಹಾರಿಸೋಕೆ ಆದೇಶ ನೀಡಿದ್ರು ಅಂತ ಆಲಂ ಸಾಕ್ಷಿ ನುಡಿದಿದ್ರು. ಜನವರಿ ಒಂಬತ್ತರಂದು ಚಂದೌಸಿ ಅಂದ್ರೆ Sambhal ನ್ಯಾಯಾಲಯದ ಸಿಜೆಎಂ ಅಂದ್ರೆ ಮುಖ್ಯ ನ್ಯಾಯಾಂಗ ಮ್ಯಾಜಿಸ್ಟ್ರೇಟ್ ವಿಭಾಂಶು ಸುಧೀರ್ ಅವರು ದಿಟ್ಟ ತೀರ್ಪನ್ನ ನೀಡಿದ್ರು. ಪ್ರಥಮ ದೃಷ್ಟಿಯಲ್ಲೇ ಪೊಲೀಸರ ಅಪರಾಧ ಸಾಬೀತಾಗ್ತಿದೆ ಅಂತ ಅಭಿಪ್ರಾಯಪಟ್ಟ ಅವರು ಎಎಸ್ಪಿ ಅನುಜ್ ಚೌಧರಿ ಮತ್ತು ಇತರ ಪೊಲೀಸರ ವಿರುದ್ಧ ಎಫ್ಐಆರ್ ದಾಖಲಿಸಲು ಮತ್ತು ಒಂದು ವಾರದ ಒಳಗೆ ವರದಿ ನೀಡಲು ಆದೇಶಿಸಿದ್ರು. ಜಡ್ಜ್ ವಿಭಾಂಶು ಸುಧೀರ್ ಅವರು ಪೊಲೀಸರ ವಿರುದ್ಧ ಎಫ್ಐಆರ್ ಆದೇಶ ನೀಡಿದ ಬೆನ್ನಲ್ಲೇ ಅವರ ವರ್ಗಾವಣೆಯ ಆದೇಶ ಹೊರಬಿದ್ದಿದೆ. ಅವರನ್ನ ಸಂಭಲ್ನಿಂದ ನೂರಾರು ಕಿಲೋಮೀಟರ್ ದೂರದ ಸುಲ್ತಾನ್ಪುರಕ್ಕೆ ವರ್ಗಾಯಿಸಲಾಗಿದೆ. ಕೇವಲ ವರ್ಗಾವಣೆ ಮಾತ್ರವಲ್ಲದೆ ಅವರನ್ನ ಸಿಜೆಎಂ ಹುದ್ದೆಯಿಂದ ಕೆಳಗಿಳಿಸಿ ಸಿವಿಲ್ ನ್ಯಾಯಾಧೀಶರನ್ನಾಗಿ ನೇಮಕ ಮಾಡಿರೋದು ಒಂದ್ ರೀತಿಯ ಡಿಮೋಷನ್ ಅಥವಾ ಹಿಂಬಡ್ತಿಯಂತೆ ಕಾಣ್ತಿದೆ. ಇನ್ನೊಂದು ಗಮನಾರ್ಹ ಅಂಶ ಅಂದ್ರೆ ವಿಭಾಂಶು ಸುಧೀರ್ ಅವರ ಜಾಗಕ್ಕೆ ಆದಿತ್ಯ ಸಿಂಗ್ ಎಂಬ ನ್ಯಾಯಾಧೀಶರನ್ನ ನೇಮಕ ಮಾಡಲಾಗಿದೆ. ಆದಿತ್ಯ ಸಿಂಗ್ ಅವರು Sambhal ಮಸೀದಿಯ ವಿವಾದಾತ್ಮಕ ಸಮೀಕ್ಷೆಗೆ ಅನುಮತಿ ನೀಡಿದ ಅದೇ ನ್ಯಾಯಾಧೀಶರು ಅನ್ನೋದು ಇಲ್ಲಿ ಕಾಕತಾಳೀಯವಾಗಿ ಕಾಣಿಸ್ತಾ ಇಲ್ಲ. ಸರ್ಕಾರದ ನಿರ್ಧಾರಗಳಿಗೆ ಪೂರಕವಾಗಿ ವರ್ತಿಸೋರಿಗೆ ಮನ್ನಣೆ ಮತ್ತು ನ್ಯಾಯ ಪಾಲನೆ ಮಾಡೋರಿಗೆ ಶಿಕ್ಷೆ ಎಂಬ ಸಂದೇಶ ಇಲ್ಲಿ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ರಾಜಕೀಯ ವಿಶ್ಲೇಷಕರ ಪ್ರಕಾರ ಆದಿತ್ಯನಾಥ್ ಸರ್ಕಾರದ ಅವಧಿಯಲ್ಲಿ ನ್ಯಾಯಾಂಗದ ಮೇಲೆ ಕಾರ್ಯಾಂಗದ ಒತ್ತಡ ಹೆಚ್ಚುತ್ತಾ ಇದೆ. ಒಬ್ಬ ಜಿಲ್ಲಾ ಮಟ್ಟದ ನ್ಯಾಯಾಧೀಶರು ಪ್ರಭಾವಿ ಪೊಲೀಸ್ ಅಧಿಕಾರಿಯ ವಿರುದ್ಧ ಕ್ರಮಕ್ಕೆ ಮುಂದಾದಾಗ ಅವರಿಗೆ ರಕ್ಷಣೆ ನೀಡುವ ಬದಲು ವ್ಯವಸ್ಥೆಯೇ ಅವರನ್ನ ಹೊರದಬ್ತಾ ಇರೋದು ಪ್ರಜಾಪ್ರಭುತ್ವಕ್ಕೆ ಮಾರಕ. ಈ ಹಿಂದೆ ದೆಹಲಿ ದಂಗೆ ಪ್ರಕರಣದಲ್ಲಿ ಜಸ್ಟಿಸ್ ಮುರಳೀಧರ್ ಮತ್ತು ಅದಕ್ಕೂ ಹಿಂದೆ ಜಸ್ಟಿಸ್ ಅಖಿಲ್ ಖುರೇಶಿ ಅವರ ವಿಷಯದಲ್ಲೂ ಇದೇ ರೀತಿಯ ಘಟನೆಗಳು ನಡೆದಿದ್ವು. ಈ ವರ್ಗಾವಣೆ ಸಂಸ್ಕೃತಿ ಕೇವಲ ನ್ಯಾಯಾಧೀಶರ ಸ್ಥೈರ್ಯದ ಮೇಲೆ ಮಾತ್ರವಲ್ಲದೆ ಇಡೀ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಭೀತಿಯ ವಾತಾವರಣವನ್ನು ಉಂಟು ಮಾಡುತ್ತೆ. ಕೆಳಹಂತದ ನ್ಯಾಯಾಧೀಶರು ಸರ್ಕಾರದ ಅಥವಾ ಶಕ್ತಿಶಾಲಿ ಅಧಿಕಾರಿಗಳ ವಿರುದ್ಧ ತೀರ್ಪು ನೀಡೋಕೆ ಹಿಂಜರಿಯುವಂತಹ ವಾತಾವರಣ ನಿರ್ಮಾಣವಾಗ್ತಿದೆ. ಪೊಲೀಸ್ ವರಿಷ್ಠಾಧಿಕಾರಿಗಳು ನ್ಯಾಯಾಲಯದ ಆದೇಶವನ್ನ ಪಾಲನೆ ಮಾಡೋದಿಲ್ಲ ಅಂತ ಬಹಿರಂಗವಾಗಿ ಹೇಳ್ತಿರೋದು ಕಾನೂನು ವ್ಯವಸ್ಥೆಯ ವಿಫಲತೆಯನ್ನ ತೋರಿಸುತ್ತೆ. Sambhal ಪ್ರಕರಣ ಕೇವಲ ಕಾನೂನು ಸುವ್ಯವಸ್ಥೆಯ ಪ್ರಶ್ನೆಯಲ್ಲ, ಅದು ಸಂಪೂರ್ಣವಾಗಿ ರಾಜಕೀಯ ಸ್ವರೂಪ ಪಡ್ಕೊಂಡಿದೆ. ಒಂದು ನಿರ್ದಿಷ್ಟ ಸಮುದಾಯವನ್ನ ಗುರಿಯಾಗಿಸಿ ಪೊಲೀಸ್ ಬಲ ಪ್ರಯೋಗ ಮಾಡಲಾಗಿದೆಯಾ ಎಂಬ ಅನುಮಾನಕ್ಕೆ ಈ ನ್ಯಾಯಾಧೀಶರ ವರ್ಗಾವಣೆ ಪುಷ್ಟಿ ನೀಡ್ತಾ ಇದೆ. ಶಾಂತಿ ಕಾಪಾಡಬೇಕಾದ ಪೊಲೀಸರೇ ಹಿಂಸೆಯಲ್ಲಿ ಭಾಗಿಯಾಗಿದ್ದಾರೆ ಎಂಬ ಆರೋಪ ಬಂದಾಗ ನ್ಯಾಯಯುತ ತನಿಖೆಗೆ ಅವಕಾಶ ನೀಡುವ ಬದಲು ಆರೋಪಿ ಅಧಿಕಾರಿಗಳಿಗೆ ಬಡ್ತಿ ನೀಡಿರೋದು ಮತ್ತು ನ್ಯಾಯಾಧೀಶರನ್ನೇ ವರ್ಗಾವಣೆ ಮಾಡಿರೋದು ನ್ಯಾಯದ ಕಗ್ಗೊಲೆ. Sambhal ನ್ಯಾಯಾಧೀಶರ ವರ್ಗಾವಣೆ ರಾಜಕೀಯ ಪ್ರೇರಿತ ಅಂತಾದ್ರೆ ಅದು ಈ ದೇಶದ ನ್ಯಾಯಾಂಗದ ನೈತಿಕತೆಯ ಮೇಲಿನ ದಾಳಿ. ನ್ಯಾಯಾಲಯಗಳು ಕೇವಲ ಸರ್ಕಾರದ ಅಣತಿಯಂತೆ ನಡೆಯುವ ರಬ್ಬರ್ ಸ್ಟಾಂಪ್ಗಳಾಗಬಾರದು. ನ್ಯಾಯಾಧೀಶರು ನಿರ್ಭೀತಿಯಿಂದ ತೀರ್ಪು ನೀಡುವ ವಾತಾವರಣ ಇಲ್ಲದೆ ಇದ್ರೆ ಜನಸಾಮಾನ್ಯರು ನ್ಯಾಯಕ್ಕಾಗಿ ಯಾರನ್ನ ನಂಬಬೇಕು? ಸರ್ಕಾರಗಳು ಬರಬಹುದು, ಹೋಗಬಹುದು, ಆದರೆ ನ್ಯಾಯಾಂಗದ ಘನತೆ ಉಳಿಬೇಕು. Sambhal ಪ್ರಕರಣದಲ್ಲಿ ಹೈಕೋರ್ಟ್ ಮಧ್ಯಪ್ರವೇಶಿಸಿ ಈ ಅನ್ಯಾಯವನ್ನ ಸರಿಪಡಿಸದೇ ಇದ್ರೆ ಭವಿಷ್ಯದಲ್ಲಿ ಯಾವುದೇ ನ್ಯಾಯಾಧೀಶರು ಶಕ್ತಿಶಾಲಿಗಳ ವಿರುದ್ಧ ನಿಲ್ಲುವ ಧೈರ್ಯವನ್ನ ಮಾಡಲಾರರು. ಇಂದು ಸಂಭಲ್ನಲ್ಲಿ ನ್ಯಾಯಕ್ಕೆ ವರ್ಗಾವಣೆಯಾಗಿದೆ, ನಾಳೆ ಇಡೀ ದೇಶದ ನ್ಯಾಯ ದೇವತೆ ಮೌನವಾಗುವ ಅಪಾಯವಿದೆ. ಎಚ್ಚೆತ್ತುಕೊಳ್ಳೋದು ಸಮಾಜ ಮತ್ತು ಉನ್ನತ ನ್ಯಾಯಾಂಗದ ಜವಾಬ್ದಾರಿಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.